ನಮ್ಮ ಪಕ್ಷದಲ್ಲಿ ಎಲ್ಲಪ್ಪ ದುಡ್ಡಿದೆ? ನಮ್ಮ ಪಕ್ಷ ಯಾರ ಹತ್ರನ ಇದುವರೆಗೂ ಕೂಡ ಸೀಟ್ ತಗೊಂಡು ಕೊಟ್ಟಿದೆ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಯಾವತ್ತನ ದೂರಿದೆಯಾ? ಇನ್ನು BJP ಕುಬೇರರ ಪಕ್ಷ, 4,500 ಕೋಟಿ ಆಸ್ತಿ ಇದೆ BJPಯವರ ಹತ್ರ. ಹಿಂದೆ BJP ಪಕ್ಷ 2022ರಲ್ಲಿ ಮಂಡ್ಯದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ BJPಯವರು. ಒಬ್ಬ BJP ಕಾರ್ಯಕರ್ತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇರ್ತಾನೆ. ಸ್ವಾತಂತ್ರ್ಯದ ಹಕ್ಕು ಈ ದೇಶದ ಜನತೆಗೆ ಕೊಟ್ಟಿದ್ದೇ ನಮ್ಮ ಕಾಂಗ್ರೆಸ್ ಪಕ್ಷ. ನಮಗಿದ್ದಷ್ಟು ದೇಶದ ಬಗ್ಗೆ ಅಭಿಮಾನ ಅವ್ರಿಗಿಲ್ಲ. ಏನು ಬಾಯಲ್ಲಿ ಏನು ಇವರು ಬೆಣ್ಣೆ ಇಟ್ಕೊಂಡಿದ್ದೀರಾ? ಇಂಡಿವಿಜುವಲ್ ಆಗಿ ಹೇಳೋದಕ್ಕೆಲ್ಲ ನಾವು ಟೀಕೆ ಮಾಡೋಕ್ಕಾಗುತ್ತಾ? ನಮ್ಮ ಪಕ್ಷದಲ್ಲಿ ಎಲ್ಲಪ್ಪ ದುಡ್ಡಿದೆ ಅಲ್ವಾ? ನಮ್ಮ ಪಕ್ಷ ಯಾರ ಹತ್ರನ ಇದುವರೆಗೂ ಕೂಡ ಸೀಟ್ ತಗೊಂಡು ಕೊಟ್ಟಿದೆ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಯಾವತ್ತನ ದೂರಿದೆಯಾ? ಯಾವತ್ತೂ ಇಲ್ಲ. ಇದುವರೆಗೆ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಹಣ ತಗೊಂಡು ಒಂದು ಪಾರ್ಲಿಮೆಂಟ್ ಸೀಟು, ಅಸೆಂಬ್ಲಿ ಸೀಟು ಕೊಟ್ಟರು ಅಂತ ನಮ್ಮ ಕಾಂಗ್ರೆಸ್ ಇತಿಹಾಸದಲ್ಲಿ ಯಾರಾದರೂ ನೀವು ಮಾಧ್ಯಮದವರು ಹಿಂದೆ ಈ ಥರ ಅಲಿಗೇಷನ್ ಮಾಡಿದ್ರು ಅಂತ ಹೇಳ್ಬಿಡ್ಲಿ, ಆ ಥರದ್ದು ಯಾವುದು ಕೂಡ ಇಲ್ಲ. ಇನ್ನು BJP ಕುಬೇರರ ಪಕ್ಷ, 4,500 ಕೋಟಿ ಆಸ್ತಿ ಇದೆ BJPಯವರ ಹತ್ರ. ಅವ್ರು ಏನೇನು ಮಾಡ್ಕೊಂಡಿದ್ದಾರೋ ನಮಗೆ ಗೊತ್ತಿಲ್ಲ. ಎಲ್ಲ ಸಮಾಧಾನವಾಗಿದ್ದಾರೆ. 9-10ಕ್ಕೆ ಒಂದು ಲಿಸ್ಟ್ ಬಿಡುಗಡೆ ಆಗುತ್ತೆ, ಉಳಿದಿದ್ದು ಕೂಡ ಬೇಗ ಬಿಡುಗಡೆ ಆಗುತ್ತೆ. 28 ತಾನೇ ಅಸೆಂಬ್ಲಿ ಆದರೆ 224 ಇತ್ತು, ಸ್ವಲ್ಪ ಬೇಗ ಬಿಡುಗಡೆ ಮಾಡಿದ್ರು. ಇದು ಇರೋದು 28, ಆಲ್ಮೋಸ್ಟ್ ಎಲ್ಲ ಫೈನಲ್ ಇದು ಆಗೋಗಿದೆ ಅನಿಸುತ್ತೆ. ಒಂದು 4-5 ಸ್ವಲ್ಪ ಒತ್ತಡ ಜಾಸ್ತಿ, ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಿರೋದ್ರಿಂದ ಸ್ವಲ್ಪ ನಿಧಾನ ಆಗಿದೆ ಅಷ್ಟೆ. ಎಲ್ಲರೂ ಕೂಡ ಖಂಡಿಸಿದ್ದೀವಿ. ಪಾಕ್ ಪರ ಯಾರು ಘೋಷಣೆ ಹಾಕಿದ್ದಾರೆ ಅದು ಯಾರೂ ಒಪ್ಪುವಂಥದ್ದಲ್ಲ, ಖಂಡಿಸಿದ್ದೀವಿ, ಕೇಸು ಹಾಕಿದ್ದೀವಿ, ಜೈಲಿಗೂ ಕಳಿಸಿದ್ದೀವಿ. ಹಿಂದೆ BJP ಪಕ್ಷ 2022ರಲ್ಲಿ ಮಂಡ್ಯದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ BJPಯವರು. ಒಬ್ಬ BJP ಕಾರ್ಯಕರ್ತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇರ್ತಾನೆ, ಆಮೇಲೆ ಇನ್ನೊಬ್ಬ ಕಾರ್ಯಕರ್ತ ಅವನು ಬಾಯಿ ಮುಚ್ತಾನೆ, ತಿರುಗಿ ಅವನು ಅದನ್ನೇ ಕೂಗ್ತಾ ಇರ್ತಾನೆ. ಆವತ್ತು BJPಯವರು ತುಟಿಪಿಟಿ ಕನ್ಲಿಲ್ಲ, ತುಟಿಪಿಟಿ ಕನ್ಲಿಲ್ಲ.
ಅಲ್ಲ, ಅವಾಗಲೂ ನೀವು ಖಂಡಿಸ್ಲಿಲ್ಲ, ಈಗಲೂ ಜಾಸ್ತಿ ಖಂಡಿಸ್ತಿಲ್ಲ ಸರ್ ನೀವು.
ನಾವು ಆವತ್ತು ಖಂಡಿಸಿದ್ದೀವಿ, ಆವತ್ತು ಖಂಡಿಸ್ತೀವಿ, ಇವತ್ತು ಖಂಡಿಸ್ತೀವಿ, ಮುಂದಕ್ಕೂ ಖಂಡಿಸ್ತೀವಿ. ಈಗೀಗ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ ನಾವು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ ನಾವು ಕಾಂಗ್ರೆಸ್ನವರು. BJP ಪೂರ್ವಜರು ಯಾರೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ಲಿಲ್ವಲ್ಲ. ಅವರ ಪೂರ್ವಜರು ಯಾರೂ ಕೂಡ ಭಾಗವಹಿಸ್ಲಿಲ್ಲ. ಅವ್ರ ಪೂರ್ವಜರಂದ್ರೆ ಗೊತ್ತಲ್ಲ ಯಾರ್ಯಾರು ಅಂತ, RSS ಅವರೆಲ್ಲ, ವಿಶ್ವ ಹಿಂದೂ ಪರಿಷತ್ ಅವ್ರು ಯಾರು ಕೂಡ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಲಿಲ್ಲ. ಸ್ವಾತಂತ್ರ್ಯದ ಹಕ್ಕು ಈ ದೇಶದ ಜನತೆಗೆ ಕೊಟ್ಟಿದ್ದೇ ನಮ್ಮ ಕಾಂಗ್ರೆಸ್ ಪಕ್ಷ. ನಮಗಿದ್ದಷ್ಟು ದೇಶದ ಬಗ್ಗೆ ಅಭಿಮಾನ ಅವ್ರಿಗಿಲ್ಲ. ಅಧಿಕೃತ ಅಂತ ಪರಿಗಣಿಸಿದ್ದೀವಿ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಕಾನೂನು ಕ್ರಮ ಆಗಿದೆ, ಮುಂದಕ್ಕೆ ಕೋರ್ಟ್ ನೋಡ್ಕೊಳ್ಳುತ್ತೆ ಉಳಿದಿದ್ದನ್ನೆಲ್ಲ. ಅದೇ ಮಂಡ್ಯದಲ್ಲಿ BJPಯವರು ಅವರ ಕಾರ್ಯಕರ್ತರ ಕೂಗಿದಾಗ ಏನು ಮಾಡ್ತಾ ಇದ್ರಪ್ಪ? ಯಾಕೆ ಖಂಡಿಸ್ಲಿಲ್ಲ?
ಹೇಳಿ, ಯಾಕೆ ಖಂಡಿಸ್ಲಿಲ್ಲ? ಆಮೇಲೆ ಮೊನ್ನೆ ಇದರ ಮೈಸೂರು ಪ್ರತಾಪ್ ಸಿಂಹ ಅವರು, ಅವರೇ ಇದು ಕೊಟ್ಟಿರ್ತಾರೆ, ಪಾಸ್ ಕೊಟ್ಟಿರ್ತಾರೆ ಪಾರ್ಲಿಮೆಂಟ್ಗೆ. ಅವನು ಯಾರೋ ಒಬ್ಬ ಹೋಗಿ ಒಂದು ಇಬ್ಬರು ಮೂವರ ಗ್ಯಾಸ್ ಬಾಂಬ್ ಹಾಕ್ತಾರೆ. ಯಾಕೆ ಖಂಡಿಸ್ಲಿಲ್ಲ ಅವರು ಬಿಜೆಪಿಯವರು? ಪ್ರತಾಪ್ ಸಿಂಹ ರಾಜೀನಾಮೆ ಕೊಡಬೇಕಂತ ಯಾಕೆ ಕೇಳಲಿಲ್ಲ? ಪ್ರತಾಪ್ ಸಿಂಹ ಈ ರೀತಿ ತಪ್ಪು ಮಾಡಿದ್ರು, ಏನು ಭಯೋತ್ಪಾದಕರಿಗೆ ಅನುಮತಿ ಕೊಡೋದು, ಪಾರ್ಲಿಮೆಂಟ್ಗೆ ಹೋಗೋದಕ್ಕೆ ಅನುಮತಿ ಚೀಟಿ ಕೊಟ್ಟರು ಅಂತ ಯಾಕೆ ಇವರು ಖಂಡಿಸ್ಲಿಲ್ಲ? ಏನು ಬಾಯಲ್ಲಿ ಏನು ಇವರು ಬೆಣ್ಣೆ ಇಟ್ಕೊಂಡಿದ್ದೀರಾ, ಮಾತಾಡಿದ್ರೆ ಬಿದ್ದೋಗ್ಬಿಡುತ್ತೆ ಅಂತ?